ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಗೂಡ್ಸ್ ಗಾಡಿ ಅಶೋಕ್ ಲೇಲ್ಯಾಂಡ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಓನರ್ ನಂಬರು ಸಿಗುತ್ತೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಅಥವಾ ಇನ್ನೂ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪೋದು ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡಬೇಕು ಅಂದರೆ ನೀವು ನಿಮ್ಮ ಗಾಡಿದು ಫೋಟೋಸು ಮತ್ತು ಡೀಟೇಲ್ಸು ಒಂದು ವೀಡಿಯೋ ಸಹ ಮಾಡಿ ಗಾಡಿದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸ್ತಿದೆಯಲ್ಲ ವೀಕ್ಷಕರೇ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಗಾಡಿ ಓನರ್ ನಂಬರಲ್ಲ, ಗಾಡಿ ಓನರ್ ನಂಬರ್ ನಿಮಗೆ ಮುಂದೆ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯ ಬಿಟ್ಟು ನಾನೇ ಕರೆ ಮಾಡಿ ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಡೈರೆಕ್ಟಾಗಿ ನಿಮ್ಮ ಗಾಡಿ ಏನು ಓನರ್ ನಂಬರ್ ಕಂಟ್ ಕಾಂಟ್ಯಾಕ್ಟ್ ನಂಬರ್ ಕಳಿಸಿರ್ತಾರೋ ಅದೇ ನಂಬರೇ ಹಾಕಿರ್ತೀನಿ ವೀಕ್ಷಕರೇ. ಡೈರೆಕ್ಟಾಗಿ ನೀವು ಓನರ್ ನಂಬರ್ಗೆ ಕರೆ ಮಾಡ್ಬೋದು. ಇದು ಇನ್ನೊಂದು ಸಲ ಹೇಳ್ತಿದ್ದೀನಿ, ಗಾಡಿ ನಂಬ ಓನರ್ ನಂಬರಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರಿಗೆ ಕರೆ ಮಾಡಬೇಡಿ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ ಅಂತ ಹೇಳ್ತಿದ್ದೀನಿ ವೀಕ್ಷಕರೇ. ಯಾಕಂದರೆ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡು ಇದೇ ನಂಬರ್ಗೆ ಕರೆ ಮಾಡ್ತಾಯಿದ್ದಾರೆ, ಹಾಗಾಗಿ ಪದೇ ಪದೇ ಹೇಳ್ತಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ನ ಓನರ್ ಸ್ವಲ್ಪ ತಿಳಿಸಿದರೆ ಅದು ಏನೇನು ಹೇಳಿದ್ದಾರೆ ಅಂತೇಳಿ ಕೇಳಿಸ್ಕೊಳ್ಳಿ. ವೀಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಅವ್ರು ಹೇಳುವಾಗ ಪೂರ್ತಿ ಕೇಳಿಸ್ಕೊಂಡು ಮತ್ತು ನಂಬರ್ ಇರುತ್ತೆ ಡಿಸ್ಪ್ಲೇ ಮೇಲೆ, ಕಾಂಟ್ಯಾಕ್ಟ್ ನಂಬರು, ಡೈರೆಕ್ಟಾಗಿ ಓನರ್ಗೆ ಸಹ ನೀವು ಕರೆ ಮಾಡಿ ಡೀಟೇಲ್ಸ್ ತಿಳ್ಕೊಬೋದು ವೀಕ್ಷಕರೇ.
ಹಾಕಿದ್ನಲ್ಲ, ಕಾಲ್ ಮಾಡಿದ್ರೆ ನಂಬರ್.
ಹಾಂ, ಅದೇ ಅಶೋಕ್ ಲೇಲ್ಯಾಂಡ್ ಅಲ್ವಾ ಅದು?
ಹೌದಣ್ಣ.
ಅಶೋಕ್ ಲೇಲ್ಯಾಂಡಲ್ಲಿ ಯಾವುದದು?
ದೋಸ್ತ.
ಅದೇ ದೋಸ್ತ್ ಎಲ್ಲಿನಾ ಎಲ್ ಎಸ್ ಯಾವ್ದು ಬರುತ್ತದು?
ಎಲ್ಲಿ ಎಲ್ಲಿ ಬರುತ್ತಣ್ಣ?
ಎಲ್ಲಿನಾ?
B S three.
ಹಾಂ ಹಾಂ, ಮಾಡಲು
ಮಾಡಲು ಟೂ ತೌಸಂಡ್ ತರ್ಟೀನ್ ಅಣ್ಣ, ಎರಡ್ ಸಾವಿರದ ಹದಿಮೂರು.
ಹಾಂ ಹಾಂ, ಎರಡು ಸಾವಿರದ ಹದಿಮೂರು ಅಂದರೆ ಹನ್ನೊಂದು ವರ್ಷ ಲೆಕ್ಕದಾಗೆ. ಓಕೆ, ಈಗ ಓನರ್ ಎಷ್ಟಾಗಿದೆ?
ಹದಿಮೂರು ಅಂದ್ರೆ ಈ ಕಡೆಗೆ ಏಳು ಹತ್ತು ಒಂಬತ್ತು ವರ್ಷ ಆಗುತ್ತ.
ಅಲ್ಲಪ್ಪ, ಎರಡು ಸಾವಿರದ ಹದಿಮೂರು ಅಂದರೆ ಈಗ ಹನ್ನೊಂದನೇ ವರ್ಷ ಲೆಕ್ಕಾಚಾರ.
ಹ್ಮ್. ಹೆಂಗಾಗತ್ತ ಹನ್ನೊಂದು?
ಹಾಂ, ಎರಡು ಸಾವಿರದ ಹದಿಮೂರು ಅಂದರೆ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಹಾ, ಇಪ್ಪತ್ನಾಲ್ಕು ರನ್ನಿಂಗ್ ಈಗ ಇದೈತಲ್ಲ ಅಣ್ಣ, ಇನ್ನು ಇಪ್ಪತ್ನಾಲ್ಕು ಈಗ ಬಂದೈತೆ ಅದು. ಯಾವಾಗ ಇರೋದು ಮೇಗಿದ ಇದಕ್ಕಿರೋದು. ಹಾ.
ಹೋಗ್ಲಿ, ಹತ್ತು ಹತ್ತು ವರ್ಷ ಅಂತ ಕಂಪ್ಲೀಟಾ?
ಹಾ, ಹತ್ತು ವರ್ಷ ಕಂಪ್ಲೀಟ್ ಆಗುತ್ತೆ.
ಈಗ ಎಷ್ಟನೇ ಓನರು?
ಈಗ ತರ್ಡ್ ಓನರ್ ಐತೆ.
ಮೂರಾ?
ಹೌದು.
ಓಕೆ, ಎಷ್ಟು ಓಡಿದೆ ಗಾಡಿ?
ಅಣ್ಣ, ಒಂದ್ ಲಕ್ಷ ತೊಂಬತ್ತು ಸಾವಿರ ಚಿಲ್ಲರೆ ಹೊಡಿದೆ ಅಣ್ಣ.
ಹಾಂ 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 ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ ಈಗ?
ಟೈರ್ ಎಲ್ಲ ಎಲ್ಲ ಕಂಡೀಷನ್ ಇದೆ ಅಣ್ಣ. ಒಂದು ಮಾತ್ರ ಸ್ವಲ್ಪ ಪಕ್ಕ ಅಂದ್ರೆ ಸ್ವಲ್ಪ ಇದೆ, ಅದು ಒಂದು ಫಿಫ್ಟಿ ಪರ್ಸೆಂಟ್ ಇದೆ. ಮಿಕ್ಕಿದ ಮೂರು ಟೈರ್ ಸಿಲ್ ಟೈರ್.
ಹ್ಞೂ, ಸ್ಟೆಪ್ನಿ ಇದೆಯಾ?
ಹ್ಮ್, ಸ್ಟೆಪ್ನಿ ಇದೆ.
ಸರಿ ಸರಿ. ಗಾಡಿಗೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲೇ ಮಟ್ಟ ಇದೆ ಇನ್ನು?
ಅಣ್ಣ, ಇನ್ಸೂರೆನ್ಸ್ ಫ್ರೆಶ್ ಹಾಕಿನಿ, ಮೊನ್ನೆ ಹಾಕಿನಿ ರೀಸೆಂಟ್ ಆಗಿ. ಒಂದು ನಿನ್ನೆ ಮೊನ್ನೆ ಹಾಕಿದ್ದೀನಿ, ಟೂ ಡೇಸ್ ಆಯ್ತು ಹಾಕಿ.
ಹಾಂ ಹಾಂ ಹಾಂ
ಆಮೇಲೆ ಎಫ್ ಸಿ ಹಾಕಿಲ್ಲ, ಬಂದ್ರೆ ನಾನೇ ಮಾಡಿಸ್ಕೊಡ್ತೀನಿ. ಎಫ್ ಸಿ ಮಾಡಿಸಿ ಕೊಡ್ತೀನಿ ಗಾಡಿ.
ಅಂದರೆ ಈಗ ಡಿವಾ F C ಒಂದು ಡಿವಾ ಇದೆ ಈಗ?
F C insurance. ಹಾ, ಎಫ್ ಸಿ ಒಂದು ಪ್ರೆಸೆಂಟ್ ಇಲ್ಲ, ನಾನೇ ಹಾಕೊಡ್ತೀನಿ ಅದನ್ನ. ಎಫ್ ಸಿ ಇನ್ಸೂರೆನ್ಸ್ ಅಂತ ಆಲ್ರೆಡಿ ಹಾಕಿದ್ದೀನಿ.
ಹಾಂ
ಸೊ ಎಫ್ ಸಿನ ಹಾಕೊಡ್ತೀನಿ. ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಎ ಟು ಝೆಡ್.
ಹಾಂ ಹಾಂ ಸರಿ ಸರಿ. ಗಾಡಿ ಮೇಲೆ ಲೋನ್ ಗೀನ್ ಏನಿಲ್ಲಲ್ಲ?
ಹ್ಮ್ ಇಲ್ಲ ಇಲ್ಲ, ಫುಲ್ ಕ್ಯಾಶ್ ಗಾಡಿ ಅದು.
ಓಕೆ. ಒಳಗಡೆ ಟಿಂಕರಿಂಗು ಏನಾದರೂ ಪ್ಲಾಟ್ಫಾರಮ್ಮು ಡಸ್ಟು ರೆಂಟು?
ಎಲ್ಲ ಎ ಟು ಜೆಡ್ ಮಾಡಿಸ್ಬಿಟ್ಟಿದ್ದೀನಿ ಅಣ್ಣ, ಇತ್ತು ಮಾಡಿಸ್ಕೊಂಡಿದ್ದೀನಿ.
ಹಾಂ, ಅಂದರೆ ಇವಾಗ
ಕ್ಲೀನ
ಹೇಳಿ ಹೇಳಿ.
ಕ್ಲೀನ ಮಾಡಿಸ್ಬಿಟ್ಟಿದ್ದೀನಿ ಅಣ್ಣ ಎಲ್ಲ.
ಹಾಂ, ಅಂದರೆ ತಗೊಳ್ಳೋರಿಗೆ ಏನು ಒಂದು ರೂಪಾಯಿ ಖರ್ಚಿಲ್ಲ.
ಒಂದ್ ರೂಪಾಯಿ ಸುಮ್ಮನೆ ಡೀಸೆಲ್ ಹಾಕೋಬೇಕು, ಹೊಡಿಬೇಕು ಅಷ್ಟೇ. ಒಂದ್ ರೂಪಾಯಿ ಖರ್ಚು ಇಡಂಗಿಲ್ಲ.
ಹ್ಞೂ ಹ್ಞೂ ಅಂದರೆ ರನ್ನಿಂಗ್ ಕಂಡೀಷನ್ ಇಂಜಿನ್ ಎಲ್ಲ ಚೆನ್ನಾಗಿದೆ.
ಎಲ್ಲ ಗುಡ್ ಕಂಡೀಷನ್ ಅಣ್ಣ. ಅವ್ರ ಮೆಕ್ಯಾನಿಕ್ ಕರ್ಕೊಂಡ್ಬಂದು ತಗೊಂಡೋಗಿಲ್ಲ ಗಾಡಿ, ಆಯ್ತಾ?
ಹಾಂ ಹಾಂ
ಶೋರೂಮ್ ಇಂದ ಬಂದು ತಗೊಂಡೋಗಿಲ್ಲ.
ಸರಿ ಸರಿ ಸರಿ. ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಎಕ್ಸ್ಟ್ರಾ ಏನಿಲ್ಲ ಅಣ್ಣ, ಸಿಸ್ಟಮ್ ಒಂದು ಹಾಕ್ಸಿದೀನಿ.
ಹಾಂ,
ಹ್ಮ್
ಅಷ್ಟೇನಾ?
ಹಾ.
ಸರಿ, ಗಾಡಿ ಇರೋದು ಎಲ್ಲಿ ಇದು ಲೊಕೇಶನ್ನು?
ಅಣ್ಣ, ಬಳ್ಳಾರಿ ಡಿಸ್ಟಿಕ್, ಸಿರುಗುಪ್ಪ ತಾಲೂಕು.
ಬಳ್ಳಾರಿ ಡಿಸ್ಟಿಕ್ಕು, ಸಿರುಗುಪ್ಪ ತಾಲೂಕು, ಊರು?
ಊರಿಗೆ ಕೆ ಬೆಳಗಲ್ ಅಂತ ಹೇಳಿ.
ಎಷ್ಟು ದೂರ ಆಗುತ್ತೆ ಅಲ್ಲಿಂದ?
ಸಿರುಗುಪ್ಪದಿಂದ ಒಂದ್ ತರ್ಟಿ ಆಗುತ್ತಣ್ಣ. ಅವ್ರಿಗೇನ್ ಅಲ್ಲಿಗೇನ್ ಬರೋ ಅವಶ್ಯಕತೆ ಇಲ್ಲ. ಕೆ ಸಿರುಗುಪ್ಪ ಬಂದ್ರೆ ನಾನು ಸಿರುಗುಪ್ಪ ತರಿಸ್ತೀನಿ ಗಾಡಿ.
ಹಾಂ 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 ಸರಿ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಹ್ಮ್. ಅಣ್ಣ, ಎರಡು ಎಪ್ಪತ್ತು ಹೇಳಕ್ ಕುಂತೀನಿ ಅಣ್ಣ.
ಎಷ್ಟು?
ಎರಡು ಎಪ್ಪತ್ತು, ಟೂ ಸೆವೆಂಟಿ.
ಎರಡು ಲಕ್ಷದ ಎಪ್ಪತ್ತು ಸಾವಿರ.
ಹೌದಣ್ಣ.
ಹಾಂ, ಅಂದರೆ ಅಷ್ಟು ಹೇಳ್ತಿದ್ದೀರಾ, ಹೆಚ್ಚು ಕಡಿಮೆ ಆಗುತ್ತೆ.
ಹಾ, ಯಾಕಂದ್ರೆ ಇನ್ಸೂರೆನ್ಸ್ ಎಫ್ ಸಿ ಎಲ್ಲ ಹಾಕಿದೀನಿ ಅಣ್ಣ. ಈಗ ಇನ್ಸೂರೆನ್ಸ್ ಎಫ್ ಸಿ ಇಲ್ಲ ಅಂದ್ರೆ ನಾನು ಎರಡು ಐವತ್ತಕ್ಕೆ ಕೊಟ್ಬಿಡ್ತಿದ್ದೆ.
ಹಾಂ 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 ಹಾಂ
ಇನ್ಸೂರೆನ್ಸ್ ಎಫ್ ಸಿ ಫ್ರೆಶ್ ಹಾಕಿದೀನಿ, ಮೊನ್ನೆ ಹಾಕಿದೀನಿ ಇಪ್ಪತ್ತೈದು ಸಾವಿರ ಕೊಟ್ಟು.
ಸರಿ ಸರಿ. ಅಲ್ಲ, ನೀವು ಎರಡು ಎಪ್ಪತ್ತು ಹೇಳಿದ್ರು ಕಸ್ಟಮರು ನೀವು ಹೇಳಿದ ರೇಟಿಗೆ ಯಾರೂ ತೊಗೊಳಲ್ಲ.
ಮತ್ತೆ ಹ್ಮ್ ಹ್ಮ್ ಅದೇ ಅದೇ.
ಬಂದಮೇಲೆ ಗಾಡಿ ನೋಡಿ ಅವರು ಹೆಚ್ಚು ಕಡಿಮೆ ಮಾಡೇ ಮಾಡ್ತಾರೆ.
ಹ್ಮ್ ಆಯ್ತು ಆಯ್ತು.
ಸರಿ, ಇದೇ ನಂಬರಾ?
ಬರ್ಲಿ, ನಾನು ನೋಡೋಣ ಹೆಚ್ಚು ಕಡಿಮೆ. ಹಾ, ಇದೇ ನಂಬರ್ ನೋಡೋಣ, ಬರ್ಲಿ, ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಹ್ಞೂ ಸರಿ, ಆಯ್ತು ತೊಗೊಳ್ರಿ ಯೂಟ್ಯೂಬ್ಗೆ ಓಕೆನಾ?
ಹ್ಮ್ ಸರಿ, ಹಾಕೋಣ.
ಸರಿ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನಿಮಗೆ ಗಾಡಿ ಒಂದು ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿ ನೋಡಿ, ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಕೂತು ಮಾತಾಡಿದರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ನಿಮಗೆ ಇನ್ನೂ ಏನಾದರೂ ಲೊಕೇಶನ್ ಬಗ್ಗೆ ಅಥವಾ ಗಾಡಿ ಡೀಟೇಲ್ಸ್ ಬಗ್ಗೆ ಬೇಕು ಅಂದರೆ ನೀವು ಸ್ಕ್ರೀನ್ ಮೇಲೆ ಏನು ಮೊಬೈಲ್ ನಂಬರ್ ಕಾಣಿಸಿರುತ್ತಲ್ಲ, ಅದು ಈ ಗಾಡಿ ಓನರ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವರಿಗೆ ಕರೆ ಮಾಡಿದರೆ ನಿಮಗೆ ಏನೇ ಡೀಟೇಲ್ಸ್ ಬೇಕಂದರೂ ಅವ್ರ ಕಡೆಯಿಂದನೇ ಸಿಗುತ್ತಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂದ್ರೆ ನೀವು ನಿಮ್ಮ ಗಾಡಿ ಫೋಟೋಸು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಫೋಟೋಸ್ ಕಳ್ಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.